ನಮಸ್ಕಾರ. ಸುತ್ತ ಜಗತ್ತಿನ ಪ್ರಸ್ತುತ ವಿಚಾರಗಳ ಪ್ರಖರ ವಿಶ್ಲೇಷಣೆ, ಸಮಸ್ಯೆ, ಸಂಕಷ್ಟ, ಸುದ್ದಿ ಸದ್ದುಗಳಿಗೆ ನಮ್ಮ ಸಂವೇದನೆ, ವಿವಾದ, ಪ್ರಮಾದ, ವಾಗ್ವಾದಗಳ ಸಭ್ಯ ಸಂವಾದ. ಇದು prachalitha, ನಾನು ನಿಶ್ಚಿತ. ದೆಹಲಿ ಚುನಾವಣಾ ಫಲಿತಾಂಶ ಈಗ ಹೊರಬಂದಿದೆ. ಆಮ್ ಆದ್ಮಿ ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರು, ಜನಗಳು ಕೂಡ ಆಮ್ ಆದ್ಮಿಯ ಕೈ ಹಿಡಿತಾರೆ ಅನ್ನುವಂಥದ್ದು ಎಲ್ಲೋ ಒಂದ್ ಕಡೆ ಸಿಂಪತಿಯ ಮೇರೆಗಾದ್ರೂ ಕೈ ಹಿಡಿಬಹುದು ಅನ್ನುವಂಥ ನಿರೀಕ್ಷೆಗಳಿತ್ತು. ಆದ್ರೆ ಆ ಎಲ್ಲಾ ನಿರೀಕ್ಷೆಗಳು ಹುಸಿಯಾಗದೆ ಸ್ವತಃ ಸೋಲಿನ ಸುಳಿಗೆ ಸಿಕ್ಕಿದೆ ಎಎಪಿ ಪಕ್ಷ. ಅದರಲ್ಲೂ ಪ್ರಮುಖವಾಗಿ ಈಗ ದೊಡ್ಡ ಮುಖಭಂಗವನ್ನ ಎದುರಿಸ್ತಾ ಇರುವಂತಹದ್ದು ಎಎಪಿ ಪಕ್ಷದಲ್ಲೇ ಆದಂತಹ ಆಂತರಿಕ ಕಲಹಗಳಾಗಿರಬಹುದು, ಅಥವಾ ಎಎಪಿಯ ಪ್ರಮುಖ ನಾಯಕರುಗಳೇ ಸೆರೆವಾಸವನ್ನ ಅನುಭವಿಸಿದ್ದಾಗಿರ್ಬಹುದು, ಕೆಲವೊಂದಿಷ್ಟು ಖಾತೆ ಬದಲಾವಣೆ, ಈ ಬಾರಿಯ ಟಿಕೆಟ್ ಹಂಚಿಕೆಯಲ್ಲಿ ಆದಂತಹ ಗೊಂದಲಮಯ ವಾತಾವರಣ, congress ಗ್ಯಾರಂಟಿ ಘೋಷಣೆ, ಯಾವ ಪಕ್ಷಕ್ಕೂ ಸಹ ಇಲ್ಲಿ ಗ್ಯಾರಂಟಿಗೂ ಕೂಡ ಮಣೆಯನ್ನ ಹಾಕಿಲ್ಲ ದೆಹಲಿಯ ಮತದಾರರು. ಕೆಲವೊಂದ್ ಕಡೆ ಆಂತರಿಕ ಕಲಹಗಳಾಗಿರ್ಬೋದು, ಮತ್ತೆ ರಾಜೀನಾಮೆಗಳಾಗಿರ್ಬೋದು, ಪಕ್ಷದ ಒಳಗಿನ ಆಂತರಿಕ ಕಲಹಗಳಾಗಿರ್ಬೋದು, ಇದೆಲ್ಲವೂ ಕೂಡ ಪಕ್ಷದ ಸೋಲು ಗೆಲುವಿನ ನಿರ್ಧಾರವನ್ನ ಮಾಡುತ್ತೆ ಅನ್ನುವಂತಹದಕ್ಕೆ ಸಾಕಷ್ಟು ನಿದರ್ಶನಗಳನ್ನ ಸಹ ನಾವು ಗಮನಿಸ್ತಿರುವಂತಹದ್ದು. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಬಿಜೆಪಿಯ ವಕ್ತಾರರಾಗಿರುವಂತಹ ಯದುಕುಮಾರ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಯದುಕುಮಾರ್ ಅವರೇ, ನಮಸ್ಕಾರ.
ನಮಸ್ಕಾರ ಮೇಡಮ್.
ದೆಹಲಿಯಲ್ಲಿ ಮತ್ತೆ ಕಮಲ ಅರಳಿದೆ, ಇದ್ರ ಬಗ್ಗೆ ನಿರೀಕ್ಷೆ ಇತ್ತಾ ನಿಮ್ಗೆ? ಆ ಇದ್ರ ಬಗ್ಗೆ ಫಸ್ಟ್ ರಿಯಾಕ್ಷನ್ ಮಯೂರಾಟಿಗೆ.
ಮೇಡಮ್, ಈಗ ಇಪ್ಪತ್ತೇಳು ವರ್ಷಗಳ ನಂತರ ದೆಹಲಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಜಯಭೇರಿ ಗಳಿಸಿದೆ. ಏನು ಆಮ್ ಆದ್ಮಿ ಪಾರ್ಟಿ ರಾಜ್ಯ ರಾಷ್ಟ್ರದ ಜನರು ಒಂದು ರಾಜ್ಯದ ರಾಜ್ಯದ ರಾಜಧಾನಿಯಲ್ಲಿ ಒಂದು ಒಂದು ಹೊಸ ಒಂದು ಯೋಜನೆಗೆ, ಒಂದು ಹೊಸ ಒಂದು ಪಕ್ಷಕ್ಕೊಂದು ಅವಕಾಶ ಕೊಟ್ಟರು. ಅದನ್ನ ಏನ್ ಆಮ್ ಆದ್ಮಿ ಪಾರ್ಟಿ ತಮ್ಮ ಸುಳ್ಳು ಹೇಳಿಕೆಗಳಿಂದ, ತಮ್ಮ ಸುಳ್ಳು ಭರವಸೆಗಳಿಂದ ಏನು ದೆಹಲಿಯ ಜನರ ನಿರೀಕ್ಷೆಗಳನ್ನು ಸುಳ್ಳು ಮಾಡಿದ್ದಾರೆ. ಆ ಒಂದು ಅವರ ಮಿಸ್ ಗವರ್ನೆನ್ಸ್ ಮತ್ತೆ ಅರಗನ್ಸ್ ಏನ್ ಅವರೊಂದು ದಾರ್ಶನಿಕತೆ ಇತ್ತು ಅದನ್ನ ಬಂದು ಜನರಿಗೆ ಪರಿಚಯ ಮಾಡಿಕೊಡುವಂತದ್ದು, ಮತ್ತೆ ಅವ್ರು ಏನು ಮೊಹಲ್ಲಾ ಕ್ಲಿನಿಕ್, ಮೊಹಲ್ಲಾ ಸ್ಕೂಲ್ ಬಗ್ಗೆ, ಬೇರೆ ಬೇರೆ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಂತದನ್ನ ಜನರಿಗೆ ಅವರ ಏನೇನೆಲ್ಲ ಹೇಳಿದಂತದನ್ನ ಅದನ್ನ ನಾವು ಪರಿಚಯ ಮಾಡಿಕೊಟ್ವಿ ಜನರಿಗೆ ಈ ದುರಾಡಳಿತನ.
ಮತ್ತೆ ಪ್ರತಿಯೊಂದು ಬಾರಿನೂ ಅವರು ಹೇಳ್ಬೇಕಾದಾಗ್ಲೂ ಎರಡ್ ಸಾವಿರದ ಹದಿನೈದರಲ್ಲೂ ಕೇಳಿ ಅದು ಅದೇ ಭಾಷಣ ಇರುತ್ತೆ, ಎರಡ್ ಸಾವಿರದ ಇಪ್ಪತ್ತರಲ್ಲೂ ಕೇಳಿ, ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಕೇಳಿ, ಯಮುನೆ ಬಗ್ಗೆ ನಾವು ಕ್ಲೀನ್ ಮಾಡ್ತೀವಿ, ಅದು ಕ್ಲೀನ್ ಮಾಡಿಲ್ಲ ಅಂದ್ರೆ ಬರೋ ಸದ್ಯಕ್ಕೆ ನಮ್ಗೆ ಓಟೆ ಹಾಕ್ಬೇಡಿ ಅಂತ ಹೇಳೋದಂತದ್ದಾಗ್ಬೋದು, ಪೊಲ್ಯೂಷನ್ಸ್ ಆಗ್ಬೋದು, ಜನರ ಸಮಸ್ಯೆ ಆಗ್ಬೋದು. ಮತ್ತೆ ಇನ್ನೊಂದೇನಂದ್ರೆ ಒಂದು ಯೂನಿಯನ್ ಟೆರಿಟರೀಸ್ ಆಗಿ ಕೇಂದ್ರಾಡಳಿತ ಪ್ರದೇಶವಾಗಿ ಸದಾಕಾಲ ಲೆಫ್ಟಿನೆಂಟ್ ಜನರಲ್ ಜೊತೆ ಜಗಳ ಆಡ್ಕೊಂಡು ರಾ ಒಂದು ದೆಹಲಿ ಅಭಿವೃದ್ಧಿ ಇದಕ್ಕೆ ಧಕ್ಕೆ ತರ್ತಾ ಇದ್ದಂಥದ್ದು. ಮತ್ತೆ ಯಾವಾಗ್ಲೂ ರಾಷ್ಟ್ರ ವಿರೋಧಿ ಹೇಳಿಕೆಗಳು, ಹಲವಾರು ಬಾರಿ ರಾಷ್ಟ್ರ ವಿರೋಧಿ ಹೇಳಿಕೆಗಳನ್ನ ಇದ್ ಮಾಡಿ ಚಾಲೆಂಜ್ ಮಾಡ್ತಾರಂತದ್ದು. ಈ ತರ ಒಂದು ಯೂನಿಯನ್ ಟೆರಿಟರೀಸ್ ಇರಬೇಕಾದಾಗ ಒಂದು ಫೆಡರಲ್ ಸ್ಟ್ರಕ್ಚರ್ಸ್ ನಲ್ಲಿ ಒಂದು ಸಹಕಾರ ಇರಬೇಕಾಗತ್ತೆ ಅಭಿವೃದ್ಧಿ ಪರವಾಗಿ. ಆದ್ರೆ ಯಾವುದೇ ರೀತಿಯಾದಂತ ಅಭಿವೃದ್ಧಿ ಪರವಾದಂತ ಸಹಕಾರ ಇಲ್ದೇನೆ ದೆಹಲಿಯ ಜನ ತಮ್ಗೆ ಸಿಗ್ಬೇಕಾದಂತ ಅವಕಾಶಗಳಿಗೆ ಎನ್ನೋ ಒಂದು ಇದಕ್ಕೆ ಅದು ವಂಚಿತರಾಗಿದ್ದಾರೆ. ಅದಕ್ಕೆ ದೆಹಲಿಯ ಜನ ಆಮ್ ಆದ್ಮಿ ಪಾರ್ಟಿ ಅವರಿಗೆ ಹತ್ತು ವರ್ಷದ ಸುದೀರ್ಘ ಆಡಳಿತದ ನಂತರ ಅವರಿಗೆ ಮನೆ ಕಳಿಸಿರುವಂತ ಕೆಲಸನ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದಾರೆ. ಅದಕ್ಕಾಗಿ ನಾನು ದೆಹಲಿಯ ಜನತೆಗೆ ಮತ್ತು ಭಾರತೀಯ ಜನತಾ ಪಾರ್ಟಿಯ ನಾಯಕತ್ವದ ರಾಷ್ಟ್ರೀಯ ನಾಯಕತ್ವದಂತ ಅಮಿತ್ ಶಾ ಜಿ ಅವರಿಗೆ, ಮತ್ತೆ ಮೋದಿ ಅವರಿಗೆ, ಮತ್ತೆ ಜೆ ಪಿ ನಡ್ಡಾಜಿ ಅವರಿಗೆ, ಮತ್ತೆ ದೆಹಲಿಯ ಎಲ್ಲ ಗೆದ್ದಿರುವಂತ ಪಕ್ಷದ ಕಾರ್ಯಕರ್ತರು ಮತ್ತು ಇವರಿಗೆ ಅವರ ಅಭಿನಂದನೆ ಸಲ್ಲಿಸ್ತೇನೆ.
ಯದುಕುಮಾರ್ ಅವರೇ, ಈಗಾಗಲೇ ಏನು ರಾಷ್ಟ್ರ ರಾಜಧಾನಿಯಲ್ಲಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯೋದಕ್ಕೆ ಬಿಜೆಪಿಯ ತಂತ್ರಗಾರಿಕೆ ಆಗಿರ್ಬೋದು ಅಥವಾ ಈ ಬಾರಿ ಹಿಡಿಲೇಬೇಕು ಅಂತ ಹೇಳಿ ಆ ಏನೋ ಎಲ್ಲೊಂದ್ ಕಡೆ ಸಾಕಷ್ಟು ಪ್ರಯತ್ನಗಳು ಕೂಡ ಇಂದಿನದಲ್ಲ, ಪ್ರೀ ಪ್ಲಾನ್ಸ್ ಅದೆಲ್ಲ. ಅದ್ರ ಜೊತೆಗೆ ಆಮ್ ಆದ್ಮಿ ಪಕ್ಷದ ಭ್ರಷ್ಟಾಚಾರದ ಆರೋಪಗಳೇನಿದೆ ಅದು ಬಿಜೆಪಿಗೆ ಎಲ್ಲೊಂದ್ ಕಡೆ ವರದಾನ ಕೂಡ ಆಯ್ತಲ್ವಾ?
ಖಂಡಿತವಾಗ್ಲು ಮೇಡಮ್, ಯಾವ ಪಕ್ಷ ಭ್ರಷ್ಟಾಚಾರದ ವಿರುದ್ಧವಾಗಿ ಅಂತ ಬಂದ್ಬಿಟ್ಟು ಹುಟ್ಟಿಕೊಳ್ತೋ ಹುಟ್ಟಿ ಅಣ್ಣಾ ಹಜಾರೆ ಅವರ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಮುಖಾಂತರ ಬಂದಿದಂತದ್ದು, ನಾವು ರಾಜಕೀಯ ಪಾರ್ಟಿನೇ ಮಾಡಲ್ಲ ಅಂತ ಮೊದಲು ಹೇಳಿದವರು ಮತ್ತೆ ರಾಜಕೀಯ ಪಾರ್ಟಿ ಇವಾಗ ಮಾಡಿ ಅವ್ರು ಗೆದ್ದ ದೆಹಲಿಯ ಜನ ಅವ್ರು ಕೊಟ್ಟಂತ ಅವಕಾಶದಲ್ಲಿ ಅದು ಎಂತ ಅವಕಾಶ ಮೇಡಮ್, ದೊಡ್ಡ ದೊಡ್ಡ ಪ್ರಮಾಣದ ಅವಕಾಶ ಕೊಟ್ಟಿದ್ದಂಥದ್ದು. ಅರವತ್ತೇಳು ಸೀಟು, ಇನ್ನೊಂದು ಬಾರಿ ಅರವತ್ತೆಂಟು ಸೀ ಅರವತ್ತೆರಡು ಸೀಟು ಈ ತರ ಕೊಟ್ಟಿರ್ಬೇಕಾದಾಗ ಅದು ಭರವಸೆ, ದೆಹಲಿಯ ಜನರ ಭರವಸೆಗಳಾಗ್ಬೋದು, ಆಸೆಗಳಾಗ್ಬೋದು, ತುಂಬಾ ದೊಡ್ಡ ಮಟ್ಟದಲ್ಲಿತ್ತು. ಆದ್ರೆ ಯಾರು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದ್ರು ಅವರೇ ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿ ಎದ್ದಿರ್ಬೇಕಾದಾಗ ಜನರು ಯಾರು ಬೇಕ ಯಾರನ್ನ ಭರವಸೆ ಮಾಡ್ಬೇಕಾಗತ್ತೆ? ಇನ್ನೊಂದು ರಾಷ್ಟ್ರೀಯ ಪಕ್ಷವಾಗಿ ವಿಕಲ್ಪವಾಗಿದ್ದಂಥದ್ದು ಭಾರತೀಯ ಜನತಾ ಪಾರ್ಟಿ. ಎಲ್ಲಿ ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲೂ ಇದ್ದು ರಾಷ್ಟ್ರ ರಾಜಧಾನಿಯಲ್ಲಿ ಬಂದು ಇಪ್ಪತ್ತೇಳು ವರ್ಷ ಆಗಿರ್ಬೇಕಾದಾಗ ಅಭಿವೃದ್ಧಿಯ ಪದದಲ್ಲಿ ನಾವು ಇವ್ರ ಜೊತೆ ಸೇರ್ಬೇಕು ಅಂದಾಗ ದೆಹಲಿಯ ಜನ ದೊಡ್ಡದಾಗಿ ಇದ್ ಮಾಡಿದ್ದಾರೆ. ಮತ್ತೆ ಆಮ್ ಆದ್ಮಿ ಅಂದ್ರೆ ಸಾಮಾನ್ಯ ಜನರು, ಯಾರು ಸಾಮಾನ್ಯ ಜನರ ಬಗ್ಗೆ ಹೇಳ್ತಾ ಇರುವಂತದ್ದು, ಇವತ್ತು ಶೀಶ್ ಮಹಲ್ ಅಲ್ಲಿ ಹೋಗಿ ಮಾತಾಡುವಂತ ರೀತಿ ಆಗ್ಬೋದು, ತಮ್ಮ ಏನಂತಾರೆ ಸದಸ್ಯರುಗಳ ಬಗ್ಗೆ, ರಾಜ್ಯಸಭಾ ಸದಸ್ಯರ ಬಗ್ಗೆ ಯಾವ ರೀತಿಯಾದಂತ ದುರ್ನಡತೆ ನಡ್ಕೊಂಡ್ರು, ಆ ಒಂದು ಇದಕ್ಕೆ ದೆಹಲಿಯ ಜನ ಉತ್ತರ ಕೊಟ್ಟಿದ್ದಾರೆ ಮೇಡಮ್. ಮತ್ತೆ ಭಾರತೀಯ ಜನತಾ ಪಾರ್ಟಿ ಇರುವಂತ ದೆಹಲಿಯಲ್ಲಿ ಇರುವಂತ ಸಮಸ್ಯೆಗಳನ್ನ ಜನರ ಮುಂದೆ ಇಡ್ತಂತದ್ದು ಏನ್ ನೋಡಿ ಮೇಡಮ್, ಅದು ಅಷ್ಟು ಚಿಕ್ಕ ರಾಜ್ಯ ಆದ್ರೂ ಕೂಡ, ಚಿಕ್ಕ ರಾಜ್ಯ ಕೇಂದ್ರಾಡಳಿತ ಪ್ರದೇಶ ಆದ್ರೂ ಕೂಡ ಬರೀ ಪ್ರಚಾರಕ್ಕೋಸ್ಕರ ಬರೀ ಇಡೀ ರಾಷ್ಟ್ರಾದ್ಯಂತ ಸುಮಾರು ಐನೂರು ಕೋಟಿಗಳಿಗಿಂತ ಹೆಚ್ಚಾಗಿ ಪ್ರಚಾರ ಮಾಡಿದ್ದಾರೆ. ಯಾವ್ದನ್ನ ಪ್ರಚಾರ ಮಾಡಿದ್ದಾರೆ, ಯಾವ್ದು ಏನು ಇಲ್ವೋ ಅದನ್ನ ಪ್ರಚಾರ ಮಾಡಿರುವಂತದ್ದು. ಅದಕ್ಕೆ ಜನಕ್ಕೆ ಭ್ರಮ ನಿರಸನ ಆಗಿರುವಂತದ್ದು.
ಅದ್ರ ಜೊತೆಗೆ ಸರ್ ನೀವು ಹೇಳ್ತಾ ಇದ್ರಿ, ನೀವು ಕೂಡ ಇಪ್ಪತ್ತೇಳು ವರ್ಷಗಳ ಬಳಿಕ bjp ತನ್ನ ಅಧಿಕಾರದ ಚುಕ್ಕಾಣಿಯನ್ನ ರಾಜ್ಯ ರಾಜಧಾನಿಯಲ್ಲಿ ಹಿಡಿತಾ ಇದೆ. ಈಗ bjp ದೆಹಲಿಯಲ್ಲಿ ಗೆಲ್ಲುವಂತಹ ಕೆಲಸ ಆದ್ರೂ ಏನ್ ಮಾಡಿತ್ತು ಅಂತ ನೀವು ಹೇಳ್ತೀರಾ?
ಮೇಡಮ್, ಕೆಲಸ ನೋಡಿ, ಇವರು ಹೇಳಿದ ಇವರ ಒಂದು ಏನಂತಾರೆ ಗ್ಯಾರಂಟೀಸ್ ಗಳಂತ ಫ್ರೀ ಲೀವ್ಸ್ ಅಂತ ಆಗಿರುವಂತದ್ದನ್ನ ಅದು ವೈಜ್ಞಾನಿಕವಾಗಲ್ಲ, ಜನರಿಗೆ ಸರಿಯಾಗಿ ಮುಟ್ಟಿದಂತದ್ದಲ್ಲ, ಅದನ್ನ ನಾವು ಜನರಿಗೆ ತಲುಪಿಸಿದಂತದ್ದು. ಆಮೇಲೆ ಕುಡಿಯೋ ನೀರ್ ಬಗ್ಗೆ ಇವ್ರು ಮಾತಾಡಿದಂತದ್ದು ಇರ್ಬೋದು. ಕುಡಿಯೋ ನೀರಿಗೆ ಯಾವ ರೀತಿಯಾದಂತ ಮಾತಾಡಿ ಹೇಳಿದ್ರು ಅಂತದ್ದು ಅಂದ್ರೆ, ಕುಡಿಯುವ ನೀರಿಗೆ ವಿಷ ಬರ್ಸುವ ಸ್ಥಿತಿಗೆ ಮಾಸ್ ಮರ್ಡರ್ಸ್ ಅಂತ ಆ ಸ್ಥಿತಿಗೆ ಹೋಗಿರ್ಬೇಕಾದಾಗ ಇವರ ಮನೋಸ್ಥಿತಿ ಏನ್ ಮೇಡಮ್ ಅದಲ್ಲಿ? ಮತ್ತೆ ಇತ್ತೀಚೆಗೆ ನೀವು ಮಾನ್ಸೂನ್ ಟೈಮ್ ನಲ್ಲಿ, ಮಳೆಗಾಲದ ಟೈಮ್ ನಲ್ಲಿ ಪಿ ಜಿ ಇದಕ್ಕೆ ನೀರು ನುಗ್ಗಿದಂತದ್ ನೋಡಿದೀರಾ? ಅಂದ್ರೆ ಈ ಸುಮಾರು ವಿದ್ಯಾರ್ಥಿಗಳು, ಪಿ ಜಿ ವಿದ್ಯಾರ್ಥಿಗಳು ಎಂಟು ಜನ ಏನೋ ಸತ್ತಿರಂತದ್ ನೋಡಿದೀರಾ? ಮತ್ತೆ ಇವರ ಒಂದು ಮೊಹಲ್ಲಾ ಕ್ಲಿನಿಕ್ ಯಾವ್ದೋ ಒಂದು ಇದಕ್ಕೆ ಪೇಂಟ್ ಹೊಡೆದ್ಬಿಟ್ಟು ಇದೇ ಇವಾಗ ನಾನು ಅವ್ರಿಗೆ ಚಾಲೆಂಜ್ ಮಾಡ್ತೀನಿ ಮೇಡಮ್ ಅವ್ರಿಗೆ, ಅವರ ಉತ್ಕೃಷ್ಟವಾದ ಐದು ಶಾಲೆಗಳನ್ನ ಹೇಳ್ರಿ, ಹೆಸರು ಹೇಳ್ಬೇಕು ನೋಡ್ಬೇಕು. ಇಲ್ಲ. ಐದು ಉತ್ಕೃಷ್ಟವಾದ ಹಾಸ್ಪಿಟಲ್ಗಳು ಇಲ್ಲ. ಜನ ಯಾವ್ದನ್ನ ಕೇಳ್ತಾರೆ? ಬೇಸಿಕ್ ನೀಡ್ಸ್ ಬಗ್ಗೆ ನೀವ್ ಏನ್ ಮಾತಾಡಿದ್ರಿ, ಏನ್ ಇದ್ ಮಾಡಿದ್ರಿ, ಅದನ್ನೇ ಇಲ್ಬೇಕಾದಾಗ ಅದನ್ನ ನಾವು ಜನತೆಗೆ ತಲುಪಿಸಿದ್ವಿ. ನೋಡಿ, ನಮ್ಮ ಸಂಕಲ್ಪ ಪತ್ರದಲ್ಲಿ, ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಹೇಳಿದಂತದ್ದು ಈ ಒಂದು ಇದನ್ನ ನಾವು ಮಹಿಳೆಯರಿಗಾಗ್ಬೋದು, ದೆಹಲಿಗೆ ಆಗುವಂತದ್ದು, ಕಾನೂನಾತ್ಮಕವಾಗ್ಬೋದು, ಎಲ್ಲವನ್ನು ಹೇಳಿದ್ವಿ. ಅದನ್ನ ಜನ ಒಪ್ಪಿದ್ದಾರೆ. ನೋಡಿ, ಈ ಒಂದು ಇದ್ರಲ್ಲಿ ಮ್ಯಾನಿಫೆಸ್ಟೋನಲ್ಲಿ ಏನಂತಾರೆ, ಮೂರು ಪಾರ್ಟಿಗಳಿದ್ರು, ಮೂರು ಪಾರ್ಟಿಗಳು ಕೊಟ್ಟಿರಂತದ್ದು. ಅದೇ ಜನ ಈ ಒಂದು ನಮ್ಮ ಇದು ಮೋದಿ ಗ್ಯಾರಂಟಿ ಅಂತ ನಾವೇನ್ ಹೇಳ್ತೀವಿ, ಬೇರೆಯವರ ಗ್ಯಾರಂಟಿ ಎಲ್ಲಿ ನಿಲ್ಲುತ್ತೋ ಅಲ್ಲಿಂದ ಮೋದಿ ಗ್ಯಾರಂಟಿ ಶುರುವಾಗುತ್ತೆ. ನಾವ್ ಯಾವ್ದನ್ನು ಏನಂತಾರೆ ಹೇಳಿ ಮಾಡಿದಂತದ್ದು ಆ ತರದಂತಲ್ಲ. ನಾವ್ ಎಷ್ಟೋ ನಮ್ಮ ಕಾರ್ಯಕ್ರಮಗಳನ್ನ ಆವಾಗವಾಗ ನಾವು ತಂದಿದ್ದಂಥದ್ದು ಜನತೆಯ ಪರವಾಗಿರುವಂತದ್ದು. ನಾವ್ ಯಾವಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಂತ ಎಷ್ಟೋ ಕಾರ್ಯಕ್ರಮಗಳು ಇಂದು ನಡೀತಾ ಇದೆ. ಅದು ಸ್ವಚ್ಛ ಭಾರತ್ ಆಗಿರ್ಬೋದು, ಜಲ್ ಜೀವನ್ ಮಿಷನ್ ಆಗಿರ್ಬೋದು, ಕಿಸಾನ್ ಸಮ್ಮಾನ್ಸ್ ಆಗ್ಬೋದು, ಪ್ರತಿಯೊಂದನು. ಆದ್ರೆ ಇವ್ರೇನ್ ಹೇಳ್ತಾ ಇರುವಂತದ್ದು, ಒಂದು ಮೆಟ್ರೋ ಸ್ಟೇಷನ್ಸ್ ದೊಡ್ಡ ಜಾಲ ಇರುವಂತ ಡೆಲ್ಲಿನಲ್ಲಿ ಲಿಕ್ಕರ್ ಸ್ಕ್ಯಾಮು ಅಂದ್ರೆ ಎಲ್ಲರೂ ಮುಳುಗಿದಂತದ್ದು. ಮತ್ತೆ ಕೇಳ್ತಾರೆ, ನಾನು ಎಲ್ಲಿದೆ, ಯಾರಿಗೆ ದುಡ್ಡು ಸಿಕ್ತು, ಯಾರಿಗೆ ಇದ್ ಮಾಡ್ತು ಅಂತ. ಇಡೀ ಪರ್ಪಸ್ ಆಗಿ ಹೇಳಿದೆ ಅದಲ್ಲಿ. ಮತ್ತೆ ಅವ್ರಿಗೆ ಸುಪ್ರೀಂ ಕೋರ್ಟ್ ಅವ್ರಿಗೆ ಇದ್ ಮಾಡ್ಬೇಕಾದಾಗ ನೀವು ಸಿ ಎಂ ಆಫೀಸ್ಗೆ ಹೋಗ್ಬಾರ್ದು, ಯಾವುದೇ ಒಂದು ಫೈಲ್ ಮುಟ್ಟಬಾರ್ದು, ಯಾವುದೇ ಇದ್ ಮಾಡ್ಬಾರ್ದು, ಕಡಾಖಂಡಿತವಾಗಿ ಹೇಳ್ಬೇಕಾದಾಗ ಮೇಲ್ನೋಟಕ್ಕೆ ಭ್ರಷ್ಟಾಚಾರದಲ್ಲಿ ಆಪ್ನ ಎಲ್ಲ ಏನು ಪ್ರಮುಖ ಮುಖಂಡರಿದ್ದಾರೆ ಎಲ್ಲರೂ ಭಾಗಿಯಾಗಿದ್ದಾರೆ. ಅವ್ರ ಮೇಲೆ ಇನ್ನ ಇನ್ನ ಆರೋಪ ಇದಾಗಿಲ್ಲ, ಆಗುತ್ತೆ ಅದಲ್ಲಿ ಜಸ್ಟ್ ಒಂದು ಬೈಲ್ ನಾವು ಅದಲ್ಲಿ. ಸೊ ಈ ತರದನ್ನ ಸುಳ್ಳು ಭರವಸೆಗಳನ್ನ ಎಷ್ಟು ದಿನ ಅಂತ ಕೊಡ್ತೀರಾ ಮೇಡಮ್? ಜನ ಒಂದು ಬಾರಿ ಕೊಟ್ರು, ಎರಡು ಬಾರಿ ಕೊಟ್ರು, congress ಜೊತೆ ಹೋಗೋದೇ ಇಲ್ಲ ಅಂತ ಹೇಳಿದಂತದ್ದು ಮೊದಲನೇ ಸತಿನೇ congress ಮೇಲೆ ಇದ್ ಮಾಡಿದ್ರು. ಮತ್ತೆ ಇನ್ನೊಂದೇನಂದ್ರೆ, ಇವರು ಇಂಡಿಯಾಗೆ ಕರಪ್ಷನ್ಸ್ ಅಂತ ಮಾಡ್ಬೇಕಾದಾಗ ಆರೋಪ ಮಾಡಿದ್ ಯಾರ ಮೇಲೆ? congress ಇನ ಪ್ರಮುಖ ನಾಯಕರ ಮೇಲೆ, ಅಂದಿನ ಏನಂತಾರೆ ಪ್ರಮಣ ಪ್ರಣಬ್ ಮುಖರ್ಜಿ ಅವ್ರ ಮೇಲೆ, ನಮ್ಮ ಕರ್ನಾಟಕದ ಎಸ್ ಎಂ ಕೃಷ್ಣ ಅವ್ರ ಮೇಲೆ, ಸೋನಿಯಾ ಗಾಂಧಿ ಮೇಲೆ, ರಾಹುಲ್ ಗಾಂಧಿ ಮೇಲೆ. ಆಮೇಲೆ ಏನ್ ಹೇಳಿದ್ರು, ಆಮೇಲೆ ಅವ್ರ ಜೊತೆಗೆ ಹೋಗಿದಂತದ್ದು. ನಾ ಹೇಳಿದಂತದ್ದು, ನೀವು ಬಿನಾ ಯಾವುದೇ ಒಂದು ಸಬೂತ್ ಇಲ್ದಿರ ಬೇರೆಯವ್ರ ಮೇಲೆ ಆರೋಪ ಮಾಡ್ತೀರಾ, ಆದ್ರೆ ನಿಮ್ ಮೇಲೆ ಆರೋಪ ಬಂದಾಗ ಮಾತ್ರ ನಿಮಗ್ ನೀವೇ ಸರ್ಟಿಫಿಕೇಶನ್ಸ್ ಕೊಡ್ತೀರಾ. ಇದು ಯಾವ ರೀತಿ ಇದು? ನಿಮಗ್ ನೀವೇ ಸರ್ಟಿಫಿಕೇಶನ್ ಕೊಡುವಂತದ್ದು, ನೀವು ಅದಕ್ಕಿಂತ ದೊಡ್ಡವರ, ಕಾನೂನ್ಗಿಂತ ದೊಡ್ಡವರ? ಇದು ಜನಕ್ಕೆ ಪ್ರಶ್ನೆ ಮಾಡುವಂತದ್ದು. ಜನಕ್ಕೆ ಒಂದಿರೋದು ಮೇಡಮ್, ಭ್ರಮ ನಿರಸನ ಆದ್ರು ಯಾರು ಭ್ರಷ್ಟಾಚಾರದ ಬಗ್ಗೆ ಮಾಡಿದ್ರು, ಇಡೀ ಮಂತ್ರಿಮಂಡಲದ ಅರ್ಧಕ್ಕರ್ಧ ಇದು ಭ್ರಷ್ಟಾಚಾರದಲ್ಲಿ ಮುಳುಗಿ ಜೈಲಿಗೆ ಹೋಗಿ ಬಂದಿರಬೇಕಾದಾಗ ಇವ್ರ ಮೇಲೆ ನಾವಿನ್ನ ಭರವಸೆ ಇಟ್ಟು ಆಗಲ್ಲ. ದೆಹಲಿಯ ಜನ ಮುಂದಕ್ಕೆ ಪ್ರೋಗ್ರೆಸ್ ಮಾಡ್ಬೇಕಂದ್ರೆ, ಪ್ರೋಗ್ರೆಸಿವ್ ಡೆವಲಪ್ಮೆಂಟ್ಸ್ ಅಂತ ಇರ್ಬೇಕಂದ್ರೆ ಅದು ಕೇಂದ್ರ ಸರ್ಕಾರದ ಅಲ್ಲಿ ಏನಿರುತ್ತೆ ಭಾರತೀಯ ಜನತಾ ಪಾರ್ಟಿ ಮತ್ತೆ ದೆಹಲಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇರೋದೇ ಒಳ್ಳೇದು ಅಂತ ಅಂದ್ಬಿಟ್ಟು ಜನರ ಆಶೀರ್ವಾದ ಮಾಡಿದ್ದಾರೆ.
ಓಕೆ, ಒಟ್ಟಿನಲ್ಲಿ ಈಗ ದೆಹಲಿ ಗೆಲುವಿನಿಂದ ಬಿಜೆಪಿಗೆ ಮುಂದೆ ಆಗುವಂತಹ ಲಾಭ ಜೊತೆಗೆ ಮುಂದಿನ ವಿಧಾನಸಭಾ ಚುನಾವಣೆಗೂ ಕೂಡ ಇದು ಸಹಾಯ ಆಗತ್ತಾ, ಆಗಬಹುದಾ, ಹೇಗೆ?
ಡೆಫಿನೆಟ್ ಆಗಿ ಮೇಡಮ್, ಇದೊಂಥರ ಮಾರಲ್ ಬೂಸ್ಟಿಂಗ್ ತರ. ಯಾಕೆಂದ್ರೆ ಬೇರೆ ರಾಜ್ಯಗಳಲ್ಲಿ ಒಂದು ಬಾರಿ ಬರ್ತೀವಿ, ಇನ್ನೊಂದು ಬಾರಿ ಬೇರೆ ಬೇರೆ ವ್ಯತ್ಯಾಸಗಳಾದ್ರೆ, ದೆಹಲಿಯಲ್ಲಿ ಇಪ್ಪತ್ತೇಳು ವರ್ಷಗಳಂತ ಬಂದಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾವು ಬಂದ್ ಬಂದ್ಮೇಲೆ ಪೂರ್ಣ ಬಹುಮತದಿಂದ ನಾವೇನ್ ಎರಡು ಬಾರಿ ಬಂದ್ವಿ, ಮತ್ತೆ ಈ ಈ ಬಾರಿನೂ ಕೂಡ ಇದ್ದೀವಿ ಅದರಲ್ಲಿ. ಆದ್ರೆ ದೆಹಲಿ ನಮ್ಮ ಕೈ ಇರಲಿಲ್ಲ, ದೆಹಲಿ ಕೈ ಕೈ ತಪ್ಪು ಹೋಗ್ತಾ ಇತ್ತು. ರಾಷ್ಟ್ರದ ಒಂದು ಪ್ರಗತಿಯಲ್ಲಿ ದೆಹಲಿ ಕೂಡ ಒಂದು ದೊಡ್ಡ ಹೆಜ್ಜೆ, ದೊಡ್ಡ ದೊಡ್ಡ ದಾಪುಗಾಲಿಟ್ಟಾಗ ಅದೊಂದು ಒಂದು ರಾಷ್ಟ್ರದ ನಿರ್ಮಾಣದಲ್ಲಿ ಇನ್ನೊಂದು ದೊಡ್ಡ ಹೆಜ್ಜೆ ಆಗುತ್ತೆ. ಆದ್ರೆ ಅದು ವಂಚಿತವಾಗ್ತಾ ಇತ್ತು, ಪ್ರತಿ ಸತಿನೂ ಅದು ವಂಚಿತವಾಗ್ತಾ ಇತ್ತು, ಬರೀ ಆರೋಪ ಪ್ರತ್ಯಾರೋಪಗಳಿಂದ. ಆದ್ರೆ ಈ ಬಾರಿ ಅತ್ಯಂತ ಖುಷಿಯಾಗಿರುವಂತದ್ದು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಮತ್ತೆ ನಾಯಕರಿಗೆ, ರಾಷ್ಟ್ರೀಯ ನಾಯಕತ್ವಕ್ಕೆ ದೆಹಲಿ ಈಗ ಪೂರ್ವೋತ್ತರ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರ ನಂತರ ದೆಹಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ತೆಕ್ಕೆಗೆ ಬಂದಿದೆ. ಒಳ್ಳೆ ಆಡಳಿತ, ಪ್ರೋಗ್ರೆಸಿವ್ ಆಡಳಿತ ಜನಕ್ಕೆ ಬೇಕಾಗಿರೋ ಕೊಡುವಂತದ್ರಲ್ಲಿ ದೃಷ್ಟಿ ಹರಿಸ್ತೀವಿ ಮೇಡಮ್ ನಾವು.
Okay, thank you thank you Yadukumar ಅವರೇ, mayura tv ಒಟ್ಟಿಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಕ್ಕಾಗಿ thank you so much. ಈಗಾಗಲೇ ಏನು ಎಲ್ಲೊಂದ್ ಕಡೆ ದೆಹಲಿ ರಿಸಲ್ಟ್ ಇದು ದೊಡ್ಡ ಮಟ್ಟದಲ್ಲಿ ಈಗ ಬಿಜೆಪಿಗೆ ಮತ್ತಷ್ಟು ಪುಷ್ಟಿ ಬಂದಂತಾಗಿದೆ. ಎಲ್ಲೊಂದ್ ಕಡೆ ಎ ಪಿಯಲ್ಲಿ ಇದ್ದಂತಹ ಆಂತರಿಕ ಕಲಹ ಆಗಿರ್ಬೋದು ಅಥವಾ ರಾಜೀನಾಮೆಗಳಾಗಿರ್ಬೋದು, ಪಕ್ಷದ ಒಳಗಿನ ಪಕ್ಷದೊಳಗಿನ ಆಂತರಿಕ ಕಲಹ ಯಾವಾಗ ಎಲ್ಲಿ ಭುಗಿಲೇಳುತ್ತೋ, ಯಾವ ರೀತಿ ರಿಸಲ್ಟ್ ಇರುತ್ತೆ ಅನ್ನುವಂತಹದಕ್ಕೆ ಇದು ಒಂದು ಕೂಡ ತಾಜಾ ನಿದರ್ಶನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗೆ ಇನ್ನು ಏನು ಎ ಪಿಯಲ್ಲಿ ಇದ್ದು ಹೊರಬಂದಂತವರ ಪ್ರತಿಕ್ರಿಯೆಗಳಾಗಿರ್ಬೋದು, ಅವರ ನಿರೀಕ್ಷೆಗಳೇನಿತ್ತು, ಆ ನಿರೀಕ್ಷೆ ಎಲ್ಲಿ ಹುಸಿಯಾಯಿತು, ಯಾವ ಕಾರಣಕ್ಕಾಗಿ ಇಂತಹ ಸಂದರ್ಭ ಸುಸಂದರ್ಭಗಳು ಎದುರಾಯಿತು, ಇದನ್ನ ಜನರು ಕೂಡ ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೊಂಡ್ರು ಅನ್ನುವಂತಹದನ್ನ ಕೂಡ ನಿಮ್ಮ ಮುಂದೆ ಬಿಚ್ಚಿಡುವಂತಹ ಪ್ರಯತ್ನವನ್ನ ನಾವು ಮಾಡಿದ್ವಿ. ಇದಾಗಿತ್ತು ಈ ದಿನದ ಪ್ರಚಲಿತ. ಮತ್ತಷ್ಟು ವಿಷಯ, ವಿಚಾರ, ವಿಮರ್ಶೆ, ವಿಶ್ಲೇಷಣೆಗಾಗಿ ಮುಂದಿನ ಪ್ರಚಲಿತ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.